ನಾವೇಕೆ ರಾಮನವಮಿಯನ್ನು ಆಚರಿಸುತ್ತೇವೆ ತಿಳಿದುಕೊಳ್ಳುವ ಹಂಬಲವಿದ್ದಲ್ಲಿ ಪೂರ್ತಿ ವಿಡಿಯೋ ನೋಡಿ. ಯಾಕೆ ಶ್ರೀರಾಮ ಹುಟ್ಟ ಅಂತ ನೋಡೋದಾದರೆ ನೋಡೋ ತಿಳ್ಕೊಳ್ಳೋಣ ಈಗ. ರಾಕ್ಷಸರುಗಳ ರಾಜ ಪರಾಕ್ರಮಿ ರಾವಣ. ಅವನು ಎಷ್ಟು ಪರಾಕ್ರಮಶಾಲಿಯಾಗಿದ್ದನೆಂದರೆ ಸ್ವರ್ಗದ ದೇವತೆಗಳೆಲ್ಲ ದೇವತೆಗಳೆಲ್ಲ ಸದಾಕಾಲ ಅವನಿಗೆ ಹೆದರುತ್ತಿದ್ದರು. ಅವನ ಅಧೀನದಲ್ಲಿರುವ ಎಲ್ಲ ದೇವತೆಗಳೆಲ್ಲ ಬ್ರಹ್ಮನ ಮುಂದಿಟ್ಟರು. ಮಹಾವಿಷ್ಣುವಿನ ಬಳಿ ಹೋಗಿ ಮೊರೆ ಇಟ್ಟರು. ಬ್ರಹ್ಮ ಹೇಳಿದ, ಸ್ವಾಮಿ, ನಮಗೆಲ್ಲ ಕಷ್ಟ ಕೊಡುತ್ತಿರುವ ರಾಕ್ಷಸನಾದ ರಾವಣನನ್ನು ಸಂಹರಿಸಿ ನಮ್ಮನ್ನು ಕಾಪಾಡಿ ಎಂದು ಎಲ್ಲ ದೇವತೆಗಳು ವಿಷ್ಣುವಿನ ಬಳಿ ಹೋದರು. ಆಗ ವಿಷ್ಣು ಹೇಳಿದ ಆಗ ವಿಷ್ಣು ಹೇಳಿ ಏನು ಹೇಳಿದ ಅಂದರೆ, ರಾವಣನ ಬಗ್ಗೆ ತಿಳಿದಿರ? ಶ್ರೀ ವಿಷ್ಣು ನಕ್ಕು ಹೇಳಿದ, ದುಃಖಿಸಿದಿರಿ, ನಾನು ದಶರಥನ ಪುತ್ರನಾಗಿ ಭೂಲೋಕದಲ್ಲಿ ಜನಿಸಿ ರಾವಣನನ್ನು ನಿರ್ಮಾಣ ಮಾಡುತ್ತೇನೆ ಅಂತ. ದಶರಥ ಮಹಾರಾಜನಿಗೆ ಮಕ್ಕಳು ಮಕ್ಕಳು ಪಡೆಯುವ ಹಂಬಲ ಇಂದ ಋಷಾಂಗಾಸ ಎಂಬ ಋಷಿಯ ಸಹಾಯದಿಂದ ಪುತ್ರಕ್ಷೇಮಕ್ಷ ಎಂಬ ದೊಡ್ಡ ಯಾಗವನ್ನು ಮಾಡಿದ. ಋಷಂಗಾಸ ಮುನಿಯನ್ನು ಯಾಗದಲ್ಲಿ ಮಂತ್ರಗಳನ್ನು ಉಚ್ಚರಿಸುವಾಗ ದಶರಥ ರಾಜ ಅಗ್ನಿಗೆ ತಪ್ಪದ ಆಹುತಿಯನ್ನು ಹಾಕುತ್ತಿದ್ದ ಹಾಕುತ್ತಿದ್ದನು. ಯಾಗದ ಕೊನೆಯಲ್ಲಿ ಒಬ್ಬ ದಿವ್ಯ ಪುರುಷ ಅಗ್ನಿಯಿಂದ ಒಬ್ಬ ಉಡಂಬಿಸಿದ ಉದಂಬಿಸಿದ. ಅವನ ಕೈಯಲ್ಲಿ ಒಂದು ಸುವರ್ಣ ಕಲಶವಿತ್ತು. ಅದರ ತುಂಬ ಪಾಯಸವಿತ್ತು. ಅವನು ಈ ಕಲಶವನ್ನು ದಶರಥನಿಗೆ ಕೊಟ್ಟು, ನಿನ್ನ ಯಜ್ಞದಿಂದ ಪಿತರನಾದ ದೇವತೆಗಳೆಲ್ಲ ಪಾಯಸವನ್ನು ಕಳಿಸಿದ್ದಾರೆ, ಇದನ್ನು ನಿನ್ನ ಪತ್ನಿಯರಿಗೆ ಹಂಚು, ನಿನ್ನ ಇಷ್ಟ ನೆರವೇರುವುದು. ದಶರಥ ಮಹಾರಾಜನು ಬಹಳ ಸಂತೋಷಪಟ್ಟು ತನ್ನ ಮೂವರು ರಾಣಿಯರ ಕರೆದು ಪಾಯಸವನ್ನು ಎಲ್ಲರಿಗೂ ಹಂಚಿದ. ಕಾಲಕ್ರಮದಲ್ಲಿ ದೈವಾನುಗ್ರಹದಿಂದ ಮೂವರು ರಾಣಿಯರಿಗೆ ಗರ್ಭವತಿಯಾದರು. ಅವರಿಗೆ ನಾಲ್ಕು ಮಕ್ಕಳು ಹುಟ್ಟಿದರು. ಶ್ರೀರಾಮ ಎಲ್ಲರಿಗೂ ಹಿರಿಯವನು. ಅವನ ಕೌಸಲ್ಯಗೆ ಜನಿಸಿದ ಅವನ ಸುಪಕ್ಷ ಮತ್ತು ಶ್ರೀ ವಿಷ್ಣುವಿನ ಅವತಾರ. ಕೈಕೇಯಿಗೆ ಹುಟ್ಟಿದವನು ಭರತ. ಸುಮಿತ್ರೆಗೆ ಹುಟ್ಟಿದವನು ಅವಳಿ ಜವಳಿ ಲಕ್ಷ್ಮಣ ಶತ್ರುಘ್ನರು. ಶ್ರೀರಾಮನು ಹುಟ್ಟಿದ ಶುಭ ದಿನವನ್ನು ನಾವೆಲ್ಲರೂ ಈಗ ರಾಮನವಮಿ ಎಂದು ಆಚರಿಸುತ್ತೇವೆ. ಎಲ್ಲರಿಗೂ ಧನ್ಯವಾದ.